ನಮಸ್ಕಾರ ವೀಕ್ಷಕರೇ, ಎನ್ ಕೆ ನ್ಯೂಸ್ಗೆ ತಮಗೆಲ್ಲ ಸ್ವಾಗತ. ಬೈಲಹೊಂಗಲದ ಶ್ರೀರಾಮ ಮಂದಿರದಲ್ಲಿ ಮೊಳಗಿದ ರಾಮನಾಮ ಎಲ್ಲೆಡೆ ಕೇಳಿದರೂ ಜೈ ಶ್ರೀರಾಮ್, ಜೈ ಜೈ ಶ್ರೀರಾಮ್ ಎಂಬ ಭಕ್ತಿ ಘೋಷಣೆಗಳದ್ದೇ ಝೇಂಕಾರ. ಹೌದು ವೀಕ್ಷಕರೇ, ಅಯೋಧ್ಯೆಯ ಶ್ರೀರಾಮ ಮಂದಿರದ ಉದ್ಘಾಟನೆ ನಿಮಿತ್ತ ಎಲ್ಲೆಡೆ ಇಡೀ ದೇಶದಾದ್ಯಂತ ಶ್ರೀರಾಮನ ಪೂಜಾ ಕಾರ್ಯಗಳು ನೆರವೇರುತ್ತಿವೆ. ಅದೇ ರೀತಿ ಬೈಲಹೊಂಗಲದ ಶ್ರೀರಾಮ ಮಂದಿರದಲ್ಲಿ ಶ್ರೀ ಶ್ರೀ ಪ್ರಭು ನೀಲಕಂಠ ಮಹಾಸ್ವಾಮಿಗಳ ದಿವ್ಯ ಸಾನ್ನಿಧ್ಯದಲ್ಲಿ ಹಲವಾರು ಹಿಂದೂ ಮುಖಂಡರ ನೇತೃತ್ವದಲ್ಲಿ ಶ್ರೀರಾಮನ ಪೂಜಾ ಕಾರ್ಯ ನೆರವೇರಿತು. ಅತ್ಯಂತ ವೈಭವ ಪೂರಿತವಾಗಿ ರಾಮ ಮಂದಿರವನ್ನ ಸಿಂಗಾರಗೊಳಿಸಲಾಗಿದೆ. ಇದೇ ಸಂದರ್ಭದಲ್ಲಿ ರಾಮ ಲಕ್ಷ್ಮಣರ ವೇಷ ತೊಟ್ಟ ಮುದ್ದು ಮಕ್ಕಳು ಎಲ್ಲರ ಗಮನವನ್ನ ಸೆಳೆದರು.
ಇವತ್ತಿನ ದಿವಸ ಸುಮಾರು ಐದುನೂರಕ್ಕಿಂತನೂ ಹೆಚ್ಚಿನ ವರ್ಷಗಳಿಂದ ಕಾಯ್ತಾ ಇರುವಂತಹ ಒಂದು ಅಭೂತಪೂರ್ವವಾಗಿರುವಂತಹ ದಿನ ಇವತ್ತು ನಮಗೆಲ್ಲರಿಗೂ. ಇಡೀ ಹಿಂದುತ್ವದಲ್ಲಿ ನಾವೆಲ್ಲರೂ ಕೂಡ ಕಾಯಕತ್ತಿದ್ವಿ. ಹಿಂದಿನ ನಮ್ಮ ಪೂರ್ವಜರೂ ಕೂಡ ಅದರ ಬಗ್ಗೆ ಕಾಯಕತ್ತಿದ್ರು, ಯಾವಾಗ ಆಗತ್ತೆ ಯಾವಾಗ ಆಗತ್ತೆ ಅಂತ ಹೇಳಿ. ಆದ್ರ ಇವತ್ತಿನ ದಿವಸ ಜನವರಿ ಇಪ್ಪತ್ತೆರಡು, ಇದನ್ನ ನಾವೆಲ್ಲರೂ ಕೂಡ ನೆನಪಿನಲ್ಲಿ ಇಟ್ಕೊಳ್ಬೇಕಾಗಿರುವಂತಹದ್ದು. ನಮ್ಮ ದಿನಮಾನದೊಳಗ, ಅದು ನಾವು ಬದುಕಿರುವಂತಹ ಕಾಲದೊಳಗ ಪ್ರಭು ಶ್ರೀರಾಮ ಯಾವಾಗ ವನವಾಸದಿಂದ ಮರಳಿ ಮತ್ತ ಅಯೋಧ್ಯೆಗೆ ಬಂದಿದ್ದು, ಆ ಸಂಭ್ರಮ ಹೆಂಗಿತ್ತು ನಾವಂತೂ ನೋಡಿಲ್ಲ. ಆದ್ರ ಈಗ ಅಯೋಧ್ಯೆ ಒಳಗ ಶ್ರೀರಾಮ ಮಂದಿರ ಆಗಬೇಕಾದ್ರ ಇಡೀ ಭಾರತವೇ ಇವತ್ತ ಎಷ್ಟು ಸಂಭ್ರಮಿಸಿ ಪ್ರತಿಯೊಂದು ಹಳ್ಳಿ ಒಳಗ ಅವನನ್ನ ಬರಮಾಡಿಕೊಳ್ತಾ ಇದ್ದಾರೆ, ಅವನನ್ನ ಆಚರಿಸ್ತಾ ಇದ್ದಾರೆ ಅಂತ ಹೇಳಿ ಅಂದ್ರೆ ಅವನ ತತ್ವ ಆದರ್ಶಗಳು ಈ ನಾಡಿಗೆ ಹೆಂಗಿದ್ದು ಅಂತ ಹೇಳಿ ಒಂದು ಕ್ಷಣ ನಮ್ಗೆಲ್ಲರಿಗೂ ಅನಿಸ್ತದೆ. ಅದಕ್ಕೆ ಅಂತಹ ಅಭೂತಪೂರ್ವವಾಗಿರುವಂತಹ ಮಂದಿರ ನಿರ್ಮಾಣಗೊಂಡು ಇವತ್ತಿನ ದಿವಸ ಉದ್ಘಾಟನೆಗೊಳ್ತಾ ಇದೆ. ನಾವು ನೀವೆಲ್ಲರೂ ಕೂಡ ಸಾಮರಸ್ಯದಿಂದ ಬಾಳಿ ಅವನ ಆದರ್ಶದೊಳಗ ನಾವೆಲ್ಲರೂ ಕೂಡ ನಡಿಬೇಕು. ನಮ್ಮ ದೇಶ ಇನ್ನೂ ಮುಂದೆ ಹೋಗ್ತಾ ಇದೆ. ಧರ್ಮದೊಳಗ ಯಾವುದಾದ್ರೂ ಶಕ್ತಿ ಇದ್ರೆ ಅದು ಭಗವಂತನ ಶಕ್ತಿ ನಮ್ಮನ್ನೆಲ್ಲರನ್ನೂ ಕೂಡ ಕಾಯ್ತಾ ಇರುತ್ತೆ. ಇಂತಹ ಕೆಲಸಗಳನ್ನ ಪ್ರತಿಯೊಬ್ಬರಲ್ಲಿ ಒಕ್ಕು ಮಾಡಿಸ್ತಾ ಇರ್ತದೆ. ಅದಕ್ಕೆ ನಿದರ್ಶನ ಇವತ್ತಿನ ಈ ಕಾಲಮಾನದೊಳಗ ನಾವೆಲ್ಲರೂ ಕೂಡ ನೋಡ್ತಾ ಇದ್ದೇವೆ ಅನ್ನುವಂತಹ ಮಾತನ್ನ ಹೇಳ್ತಾ, ನಮ್ಮ ಶ್ರೀರಾಮಚಂದ್ರನ ಅಭೂತಪೂರ್ವವಾಗಿರುವಂತಹ ಮಂದಿರ ಇವತ್ತು ನಾವೆಲ್ಲರೂ ಕೂಡ ಪ್ರತಿಯೊಬ್ಬರು ನಾವು ಅಯೋಧ್ಯೆಗೆ ಹೋಗಿ ನೋಡ್ಲೇಬೇಕು. ಆ ಮಂದಿರವನ್ನ ನೋಡ್ಕೊಂಡು ಬರೋಣ. ಇವತ್ತಿನ ದಿವಸ ಆ ಉದ್ಘಾಟನೆಯನ್ನ ನಾವು ನೀವೆಲ್ಲರೂ ಕೂಡ ಕಣ್ ತುಂಬಿಕೊಳ್ಳೋಣ ಅನ್ನುವಂತಹ ಮಾತನ್ನ ಹೇಳ್ತಾ, ಎಲ್ರಿಗೂ ಕೂಡ ಶ್ರೀರಾಮನ ಆರಾಧನೆಯೊಂದಿಗೆ ಸಿಹಿ ಹಂಚುವುದರ ಮೂಲಕ ಧರ್ಮ ಎನ್ಸಕ್ ಹೋಗ್ಬೇಡ್ರಿ, ಜಾತಿ ಎನ್ಸಕ್ ಹೋಗ್ಬೇಡ್ರಿ, ಎಲ್ಲರಿಗೂ ಕೂಡ ಇವತ್ತು ಪ್ರೀತಿಯನ್ನ ಹಂಚ್ರಿ ಅನ್ನುವಂತಹ ಮಾತನ್ನ ಹೇಳ್ತಾ ನನ್ನ ಎರಡು ಮಾತು ವಿರಾಮ ನೀಡ್ತೇನೆ.
ತಮ್ಮ ತಮ್ಮ ಓಣಿಗಳಲ್ಲಾಗ್ಲಿ, ತಮ್ಮ ತಮ್ಮ ದೇವಸ್ಥಾನಗಳಲ್ಲಾಗ್ಲಿ ವಿಜೃಂಭಣೆಯಿಂದ ಶ್ರೀರಾಮನನ್ನ ಬರಮಾಡ್ಕೊಂತಿದಾರೆ. ಇದಕ್ಕೆಲ್ಲ ಕಾರಣೀಭೂತರಂದ್ರ ನಮಗೆಲ್ಲ ಪ್ರೇರಣಾದಾಯಕರಂದ್ರ ಪ್ರಭು ನೀಲಕಂಠ ಸ್ವಾಮೀಜಿಗಳನ್ನ. ಅದಕ್ಕೆ ತಾವೆಲ್ಲ ಚಪ್ಪಾಳೆ ಮುಖಾಂತರ ಅವ್ರನ್ನ ಇನ್ನೊಮ್ಮೆ
ಬೇಡ ಬೇಡ, ತೆಗಿ, ಮುಗೀತು.
ತುಂಬಿಸಬೇಕಾಗಿ ಇದು. ಅದೇ ರೀತಿಯಾಗಿ ಪ್ರತಿಯೊಂದು ಹಿಂದೂ ಕಾರ್ಯಗಳಲ್ಲಿ ನಮ್ಮನ್ನ ಕರೀಲಿಲ್ಲ, ಮಾಡ್ಲಿಲ್ಲ ಅಂತ ನಾವು ಯಾರು ತಿಳ್ಕೊಬಾರ್ದು. ನಮ್ಮನ್ನ ಕರಿಬೇಕಂತ ಏನೂ ಇರಂಗಿಲ್ಲ. ಯಾಕಂದ್ರೆ ನಾವು ಎಷ್ಟೋ ಮದ್ವೆಗಳಿಗೆ ಆಮಂತ್ರಣ ಕೊಡಾಕ ಹೋಗಿರ್ತೇವೆ, ಆದ್ರೆ ನಮ್ಮ ನಮ್ಮ ಮನೆ ಬಾಜುಕ್ನಾಗ ನಾವು ಬರ್ತಿರ್ತೇವೆ ಕೊಡಾಕ. ಆದ್ರೆ ಅದಕ್ಕೆ ಏನಾಗ್ತೈತಿ, ನನ್ನ ಕರೆದಿಲ್ಲ ಮಾಡ್ಲಿಲ್ಲ ಅನ್ನೋ ಭಾವನೆಗಳನ್ನ ಬಿಟ್ಟ ಯಾವ್ದೋ ಒಂದು ಕಾರ್ಯಕ್ರಮ, ಬರೇ ಶ್ರೀ ರಾಮನ ಕಾರ್ಯಕ್ರಮ ಅಂತಲ್ಲ, ಬೈಲಹೊಂಗಲ್ ನಡೆಯುವಂತ ಪ್ರತಿಯೊಂದು ಹಿಂದೂ ಕಾರ್ಯಕ್ರಮದಾಗ ಪ್ರತಿಯೊಬ್ಬರು ಹಿಂದೂಗಳು ಪಾಲ್ಗೊಳ್ಳುವ ಮುಖಾಂತರ ನಮ್ಮ ದೇಶದಲ್ಲಿ ಹಿಂದೂ ರಾಷ್ಟ್ರವನ್ನು ನಿರ್ಮಾಣ ಮಾಡಕ್ಲ ತಾವೆಲ್ಲ ಸಹಕಾರ ಕೊಡಬೇಕಾಗಿ ನಮ್ಮಲ್ಲಿ ಕಳಕಳಿ ವಿನಂತಿ. ಅದೇ ರೀತಿ ಯಾರೂ ಭೇದ ಭಾವ ತಿಳ್ಕೊಬಾರ್ದು, ಜಾತೀಯತೆ ಅನ್ನೋದಿಲ್ಲ. ಕೆಲವು ಕೆಲವು ಮಂದಿಗೆ ರಾಜಕಾರಣ ಮಾಡೋ ಹುಚ್ಚಿರ್ತೈತಿ, ಅವರೆಲ್ಲ ಕೆಲವು ಸ- ಸಣ್ಣ ಪುಟ್ಟ ಗಲಾಟೆಗಳನ್ನ ಎಬ್ಬಿಸೋದು, ಮತ್ತೊಂದು ಏನೋ ಮತ್ತು ಅವ್ರು ಹಂಗೆ ಮಾಡ್ರು ಇದು ಇವನ್ನೆಲ್ಲ ನಾವು ತಲೆ ಹಾಕೋಬಾರ್ದು. ನಾವೆಲ್ಲ ಭಾರತೀಯರೆಲ್ಲ ಒಂದ್ ಅಂತ ತಿಳ್ಕೊಂಡು ಮಾಡಿದ್ದಾದ್ರೆ ಜಗತ್ತಿನಲ್ಲಿ ನಮ್ಮಂತ ಬಲಿಷ್ಠ ರಾಷ್ಟ್ರ ಯಾವುದೂ ಆಗಂಗಿಲ್ಲ ಅಂತೇಳಿ ನನ್ನ ಎರಡು ಮಾತುಗಳಿಗೆ ವಿರಾಮ ಹೇಳ್ತೇನೆ. ಜೈ.
ಇವತ್ತು ಇಪ್ಪತ್ತೆರಡನೇ ತಾರೀಕು, ಜನವರಿ ಇಪ್ಪತ್ತೆರಡನೇ ತಾರೀಕಿನ ದಿನ ಇಡೀ ವಿಶ್ವವೇ ಭಾರತದೆಡೆಗೆ ನೋಡುವಂತ ಒಂದು ಮಹತ್ತರವಾದ ದಿನ. ಯಾಕಂದ್ರೆ ಶ್ರೀರಾಮನ ಮಂದಿರ ಇವತ್ತು ಅಯೋಧ್ಯೆಯಲ್ಲಿ ಉದ್ಘಾಟನೆ ಆಗ್ತಾ ಇದೆ. ಅದರ ಒಂದು ಆ ಪರ್ಯಾಯವಾಗಿ ಇಡೀ ಭಾರತದ ಎಲ್ಲ ಊರು, ಗ್ರಾಮ, ತಾಲೂಕು, ಜಿಲ್ಲಾ ಕೇಂದ್ರಗಳಲ್ಲಿ ಶ್ರೀರಾಮನ ಜಪವನ್ನ ಮತ್ತು ಪೂಜೆಗಳನ್ನ ನಾವೆಲ್ಲ ಮಾಡ್ತಾ ಇದ್ದೇವೆ. ಯಾಕಂದ್ರೆ ಇದು ನಮ್ಮ ಕರ್ತವ್ಯ ಕೂಡ. ಇವತ್ತಿನ ದಿವಸ ದೇವರು ಯಾವುದೋ ಒಂದು ರೂಪದೊಳಗ ಒಬ್ಬರ ದೇಹ ದೇಹದೊಳಗೆ ಸೇರಿ ಒಂದು ಒಳ್ಳೆ ಕೆಲಸ ಮಾಡ್ತಾನಂತಾರಲ್ಲ, ಆ ತರ ನಮ್ಮ ದೇಶದ ಹೆಮ್ಮೆಯ ಪ್ರಧಾನಮಂತ್ರಿ ಆದಂತ ನರೇಂದ್ರ ಮೋದಿಯವರ ಒಂದು ಮೈನಲ್ಲಿ ಆ ಪರಮಾತ್ಮ ಬಂದು ಈ ಒಂದು ಒಳ್ಳೆಯ ಕೆಲಸವನ್ನ ಮಾಡಿದ್ದನ್ನ ಇಡೀ ಜಗತ್ತು ಭಾರತದೆಡೆಗೆ ನೋಡ್ತಾ ಇದೆ. ಯಾರೇ ರಾಜಕೀಯ ಮಾಡ್ಲಿ, ಆದ್ರೆ ಇಂಥದ್ರಲ್ಲಿ ರಾಜಕೀಯ ಮಾಡಬಾರ್ದು. ಯಾಕಂದ್ರೆ ಇಡೀ ನಾವೆಲ್ಲರೂ ಒಂದಂತ ಹೇಳಿ ತೋರಿಸ್ಕೊಡುವಂತ ಒಂದು ದಿನ. ಇಡೀ ಜಗತ್ತು ನೋಡುವಾಗ ನಾವು ಒಬ್ರಿಬ್ರು ವಿರೋಧ ಮಾಡಿದ್ರೆ ಏನಾಗೋದೈತಿ? ಅದಕ್ಕೆ ಒಳ್ಳೇದು ಮಾಡೋದಕ್ಕೆ ಎಲ್ಲರೂ ಪಣ ತೊಡೋಣ. ಈ ಶ್ರೀರಾಮನ ಜಪವನ್ನ ಪ್ರತಿಯೊಬ್ಬರು ಮಾಡ್ತಾ ಇದ್ದಾರೆ, ಪ್ರತಿಯೊಬ್ಬರು ಬಾಯಲ್ಲೂ ರಾಮನಾಮ ಜಪ ಇದೆ ಇವತ್ತು. ಆದ್ರಿಂದ ಇದೇ ತರ ಈ ಒಂದು ಸಮಾಜ ಉತ್ತರೋತ್ತರವಾಗಿ ಬೆಳೆಯಲಿ, ಎಲ್ಲಾ ಶ್ರೀಗಳ ಆಶೀರ್ವಾದ, ಎಲ್ಲರ ಆಶೀರ್ವಾದದಿಂದ. ಯಾಕಂದ್ರೆ ಇವತ್ತು ಬಜರಂಗ ದಳ ಇರ್ಬೋದು, ವಿಶ್ವ ಹಿಂದೂ ಪರಿಷತ್ ಇರ್ಬೋದು, ನಮ್ಮ ಪ್ರಮೋದ್ ಕುಮಾರ್ ವಕ್ಕುಂದಮಠ್, ನಮ್ಮ ಬಿರಾದರ್ ಅವರು, ಅಶೋಕ್ ಸವದತ್ತಿ ಅವರ ನೇತೃತ್ವದಲ್ಲಿ ಬಹಳ ಚೆನ್ನಾಗಿ ಬೆಳೀತಾ ಇದೆ. ಆದ್ರಿಂದ ಪ್ರತಿಯೊಬ್ಬರು ಜಾತಿ ಭೇದ ಮರೆತು ಇದಕ್ಕೆ ಸಹಕಾರ ನೀಡಲಿ ಅಂತ ಹೇಳಿ ಈ ಸಂದರ್ಭದಲ್ಲಿ ನಾನು ವಿನಂತಿಸ್ಕೊಳ್ತೇನೆ.